ಭಾವತೀರಯನ ಇನ್ನೇನು ರಿಲೀಸ್ ನಾಡಿದ್ದು ಶುಕ್ರವಾರ ರಿಲೀಸ್ ಆಗ್ತಾ ಇದೆ ದಿನಗಳು ಎರಡೇ ದಿನಗಳು ಉಳಿದಿದೆ ಹೊಸ ತಂಡ ಆಗಿರೋದ್ರಿಂದ ಎಲ್ಲ ಹೊಸ ತಂಡಕ್ಕಿರುವ ಸವಾಲುಗಳು ನಮಗಿದೆ ಸ್ವಲ್ಪ ಜಾಸ್ತಿನೇ ಇದೆ ಅಂತ ಹೇಳ್ಬೋದು ಹಾಗಾಗಿ ಈ ಒಂದು ತುರ್ತು ಪ್ರೆಸ್ ಮೀಟ್ನ ಇವತ್ತು ಕರೆದಿದ್ದೀವಿ ನೀವು ಜನಗಳಿಗೆ ಮತ್ತು ನಮ್ಮ ನಡುವೆ ಬ್ರಿಡ್ಜ್ ಆಗಿ ಸೇತುವೆ ಕೆಲಸ ಮಾಡೋದ್ರಿಂದ ಒಂದಷ್ಟು ವಿಚಾರಗಳನ್ನ ಜನರಿಗೆ ತಲುಪಿಸೋ ಕೆಲಸದಲ್ಲಿ ನಿಮ್ಮ ಪಾತ್ರ ಬಹಳ ಮುಖ್ಯ ಇರುತ್ತೆ ನಿಮಗೆ ವಿಚಾರಗಳನ್ನು ತಿಳಿಸಿದ್ರೆ ಜನಗಳಿಗೆ ಹೋಗುತ್ತೆ ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ಪ್ರೆಸ್ ಮೀಟ್ ಕರೆದಿದ್ದೇವೆ ಭಾವತೀರಯಾನ ನಾವು ತುಂಬಾ ಒಂದು ಎರಡು ಮೂರು ವರ್ಷಗಳ ಕಠಿಣ ಪರಿಶ್ರಮದಿಂದ ಒಂದು ಸಣ್ಣ ಒಂದು ಪ್ರಾಜೆಕ್ಟ್ ಆಗಿ ಮಾಡಬೇಕಾಗಿ ಹೊರಟಿರೋ ವಿಚಾರನ ನಾವು ಇವತ್ತು ಒಂದು ಸಿನಿಮಾ ಆಗಿ ಮಾಡೋ ತರ ಎಲ್ಲ ನಮ್ಮ ತಂಡ ಹಾಗೂ ನಮ್ಮ ಎಲ್ಲ ಸಪೋರ್ಟರ್ಸ್ ಸಹಾಯದಿಂದ ಇವತ್ತು ಇಲ್ಲಿ ನಡೆದ್ರುಲೀಸ್ ಸಿನಿಮಾದ ಬಗ್ಗೆ ಹೇಳಬೇಕು ಅಂತಂದ್ರೆ ಒಂದು ಒಂದು ಲವ್ ಸ್ಟೋರಿ ಆದ್ರೂ ಕೂಡ ಇಲ್ಲಿವರೆಗೆ ಕನ್ನಡದಲ್ಲಿ ಬರದೇ ಒಂದು ಲವ್ ಸ್ಟೋರಿಯನ್ನ ನಾವು ತೋರಿಸಕ್ಕೆ ಪ್ರಯತ್ನ ಅಂದ್ರೆ ಲವ್ ಸ್ಟೋರಿ ಅಂದ್ರೆ ಒಂದು ಒಂದಷ್ಟು ಕ್ಲೈಮ್ಯಾಕ್ಸ್ಗಳು ಒಂದು ಕಾಮನ್ ಕ್ಲೈಮ್ಯಾಕ್ಸ್ ಗಳು ಇರುತ್ತೆ ಏನೇ ಇದ್ರೂ ಕೊನೆ ಎಂಡ್ ಒಂದು ಎಲ್ಲರೂ ಒಂದಷ್ಟು ಸಿನಿಮಾಗಳಲ್ಲಿ ನಾವು ನೋಡಿದ ಅಂತ ಎಂಡಿಂಗ್ ಇರುತ್ತೆ ಯಾಕಂದ್ರೆ ಒಂದು ಪ್ರೀತಿ ಅನ್ನೋ ವಿಚಾರಣೆ ಹಾಗೆ ಅದು ಯಾವುದೇ ಪ್ರೀತಿ ಆಗಿರ್ಬೋದು ತಾಯಿ ಮಗ ಪ್ರೀತಿ ಹುಡುಗ ಹುಡುಗಿ ಯಾವುದೇ ಪ್ರೀತಿಯಾಗಿದ್ರು ಒಂದಷ್ಟು ಬೇಸಿಕ್ ವಿಚಾರಗಳು ಹಾಗೆ ಇರುತ್ತೆ ಅದನ್ನೆಲ್ಲ ಇಟ್ಕೊಂಡು ಇನ್ನೇನು ಹೊಸದಾಗಿ ಏನಾದ್ರು ಮಾಡ್ಬೋದಾ ಅಂತ ನಾವು ಯೋಚನೆ ಮಾಡಿದಾಗ ನಮ್ಗೆ ಯಾವಾಗ ಆ ಕತೆ ನಮಗೆ ಪರ್ಸ್ನಲಿ ಇಷ್ಟ ಆಯಿತು ಅದನ್ನ ಒಂದು ಹೊಸ ರೀತಿಯಲ್ಲಿ ಹೇಳಬಹುದು ಅನ್ನೋದು ನಮ್ಗೆ ಯಾವಾಗ ಕಾನ್ಫಿಡೆನ್ಸ್ ಬಂತು ಅದನ್ನ ನಾವು ಸಿನಿಮಾ ಮಾಡಕ್ ಹೊರಟ್ವಿ ಸೊ ಪ್ರೀತಿಯ ಒಂದು ಹೊಸ ಆಯಾಮನ ಈ ಚಿತ್ರದಲ್ಲಿ ನಾವು ತೋರ್ಸಕ್ಕೆ ಹೊರಟಿದೀವಿ ಅದು ತುಂಬಾ ಮುಂಚೆಯಿಂದನೂ ಅದು ಚಾಲ್ತಿಯಲ್ಲಿ ಇದ್ರೂ ಇವತ್ತಿನ ಈ ಜನರೇಷನ್ ಅಲ್ಲಿ ಅದು ಮರೆತು ಹೋಗ್ತಾ ಇದೆ ವಿಚಾರನ ಆ ಒಂದು ಡೆಪ್ತ್ ಪ್ರೀತಿಯ ಒಂದು ಆಳನ ಏನಿದೆ ಅದನ್ನ ಎಲ್ಲ ಜನಕ್ಕೂ ತಲುಪೋ ರೀತಿಯಲ್ಲಿ ವಿತ್ ಎಂಟರ್ಟೈನ್ಮೆಂಟ್ ಸುಮ್ಮನೆ ಏನೋ ಒಂದು ಪ್ರೀತಿಯಾಗಿ ಏನೋ ಒಂದು ಕಾವ್ಯಾತ್ಮಕವಾಗಿ ಇದ್ರೂ ಕೂಡ ಅದರಲ್ಲೂ ಜೊತೆಗೆ ಫನ್ ಎಂಟರ್ಟೈನ್ಮೆಂಟ್ ಜೊತೆಗೆ ಅದನ್ನ ಹೇಳೋ ಪ್ರಯತ್ನ ನಾವು ಈ ಸಿನಿಮಾದಲ್ಲಿ ಮಾಡಿದ್ದೀವಿ ಆವಾಗ್ಲೂ ಹೇಳಿದಾಗ ಇಪ್ಪತ್ತೊಂದನೇ ತಾರೀಕು ರಿಲೀಸ್ ಇದೆ ತುಂಬ ತುಂಬಾ ಸಣ್ಣ ವಯಸ್ಸಿಂದ ತುಂಬ ತುಂಬಾ ವಯಸ್ಸಾದವರೆಗೂ ಎಲ್ಲರೂ ನೋಡ್ಬೋದಂತ ಸಿನಿಮಾ ಫ್ಯಾಮಿಲಿ ಎಲ್ಲ ಜೊತೆಲಿ ಕೂತ್ಕೊಂಡು ಒಂದು ಪಕ್ಕಾ ಫ್ಯಾಮಿಲಿ ಸ್ಟೋರಿ ಅಂದ್ರೆ ಇತ್ತೀಚೆಗೆ ನಾವು ಒಂದಷ್ಟು ಜನತ್ರ ಮಾತಾಡಿದಾಗ ಒಂದು ಫ್ಯಾಮಿಲಿ ಕಥೆಗಳು ಬರ್ತಾ ಇಲ್ಲ ನಾವು ಥಿಯೇಟರ್ಗೆಲ್ಲ ಫ್ಯಾಮಿಲಿ ಜೊತೆ ಹೋಗಕ್ಕೆ ಆಗ್ತಾ ಇಲ್ಲ ಅನ್ನೋ ಮಾತುಗಳು ತುಂಬಾ ಕೇಳಿ ಬರ್ತಾ ಇದೆ ಟ್ರೆಂಡ್ ಆಗಿದೆ ಸೊ ಟ್ರೆಂಡ್ ಬದಲಿಸಬೇಕು ಅನ್ನೋ ಅಷ್ಟೆಲ್ಲ ನಮ್ಗೆ ದೊಡ್ಡ ಶಕ್ತಿ ಇಲ್ಲ ಬಟ್ ಆದ್ರೂ ನಮ್ಮ ಕೈಯಲ್ಲಾದ ಪ್ರಯತ್ನ ನಾವು ಎಲ್ರಿಗೂ ನೋಡ್ಬೋದಂತ ಒಟ್ಟಿಗೆ ಯಾವುದೇ ಒಂದು ಮುಜಗುರ ಇಲ್ಲದೆ ಯಾವುದೇ ಒಂದು ಟೆನ್ಷನ್ ಇಲ್ಲದೆ ಆರಾಮಾಗಿ ಬಂದು ಇಡೀ ಫ್ಯಾಮಿಲಿ ಅಂತ ಸಿನಿಮಾ ಅಂತ ನಾನು ನಮ್ಮ ಸಿನಿಮಾ ಹೇಳಕ್ ಇಷ್ಟಪಡ್ತಿದ್ದೀನಿ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ನಿಮ್ಮ ನೆಚ್ಚಿನ ಜಿ ಕನ್ನಡ ನ್ಯೂಸ್ ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು ಇನ್ ಕೇಬಲ್ ನಂಬರ್ ಮೂವತ್ತು ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು ಯು ಡಿಜಿಟಲ್ ನಂಬರ್ ನೂರ ಜಿಟಿ ಪಿ ಎಲ್ ನಂಬರ್ ಹದಿನೇಳು ರಾಕ್ಲೈನ್ ನಂಬರ್ ನಲವತ್ತೆರಡು ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು ವಿನಾಯಕ ಡಿಜಿಟಲ್ ಐವತ್ತೇಳು ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು ಸಿಟಿ ಚಾನಲ್ ಐವತ್ಮೂರು ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರುನೂರ ಇಪ್ಪತ್ತೆಂಟು ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ ಮೂರು ಗಜಾನಂದ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ